Hi hello welcome back to Shreevi Kannada vlogs. ಇದು navarathri ಒಂಬತ್ತನೇ ದಿನದ vlog. ನಾವು ಈ ದಿನ ಫುಲ್ ತಿರ್ಗತಾನೆ ಇದ್ದಿತ್ತಂದ ಹೇಳಕ್ಕ, ಎಂತಕಂದ್ರೆ ಬೆಳಿಗ್ಗೆ ನಾವು ಕಾಲ್ತೋಡ ಮಹಾಲಸ ಮಾರಿಕಾಂಬೆ ದೇವಸ್ಥಾನಕ್ಕೆ ಹೋಯ್ತ. ಆ, ಸಾಯಂಕಾಲ ಒಂದು navarathri ಮನೆ ಇದ್ದಿತ್ತು, ಅಲ್ಲಿ ಹೋಯ್ತತಿಗೆ ಒಂದು ಹನ್ನೆರಡು ಗಂಟೆ ಆಯ್ತೇನೋ ಉರಿ ಬಿಸಿಲು.
ಮಧ್ಯಾಹ್ನ ಹೊತ್ತ.
ಹಂಗೆ ನಮ್ಗೆ ಹತ್ರ ಇದ್ದಿತ್ತು, ಅದಕ್ಕೋಸ್ಕರ ಸ್ವಲ್ಪ ತಡನೇ ಹೋಯ್ತು. ಫುಲ್ ಜನ ಇದ್ದಿರಲ್ಲ, ಸಾರ್ವಜನಿಕ ಚಂಡಿಕಾ ಹೋಮ ಇದ್ದಿತ್ತು. ನಾವು ಅಲ್ಲಿ ಹೋಮ ಎಲ್ಲ ಆದ್ಮೇಲೆ ಪ್ರಸಾದ ತಗೊಂಬ ಹೋಯ್ತು. ಮಸ್ತ್ ಜನ ಇದ್ದದ್ರಿಂದ ಸುಮಾರು ಹೊತ್ತು ಅಲ್ಲೇ ನಿಂತ್ಕಂತ ಫುಲ್ ಬೆಂಗ್ ಅಂದ್ರೆ ಹೋಮ ಮಾಡೋದೆಲ್ಲ ಫುಲ್ ಹೊಗೆ ಎಲ್ಲ ಇದ್ದದ್ರಿಂದ, ಶಾಖ ಎಲ್ಲ ಇದ್ದದ್ರಿಂದ ಫುಲ್ ಬೆವರಿ ಹೋಯ್ತು. ಮತ್ತೆ ನಾವು ಮೂರು ಜನ ಮ್ಯಾಚಿಂಗ್ ಮ್ಯಾಚಿಂಗ್ ಆಯ್ತು, ಅನ್ಎಕ್ಸ್ಪೆಕ್ಟೆಡ್ ಮ್ಯಾಚಿಂಗ್, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಹಂಗಾಗಿ ಈ ಮೂರು ಜನದಿಂದ ಮ್ಯಾಚಿಂಗ್ ಆಯ್ತು. ಕಡೆಗೆ ಅಲ್ಲೇ ದೇವರಿಗೆಲ್ಲ ಕೈ ಮುಕ್ಕೊಂಡು ಫುಲ್ ಜನ ಅಷ್ಟು ಜನ ಇದ್ದೀರ.
ನಮಗೆ
ಫಸ್ಟಿಗೆ ದೇವ್ರನ್ ಕಾಮ್ಕ ಹಾಪ್ಕ ಇಲ್ಲ, ದೂರದಿಂದಾನೇ ಕೈ ಮುಗಿತ್ತ. ಕಡೆಗೆ ಸೀದಾ ಊಟಕ್ಕೆ ಹೋಯ್ತು. ಊಟಕ್ಕೂ ಅಷ್ಟೇ ಫುಲ್ ಲೈನ್ ಇದ್ದಿತ್ತು. ಆ ಬಿಸಿಲೊಳಗ ಮಗಿನ ಕರ್ಕಂಡ ನಕ್ಕಂಡ ಸುಮಾರು ಹೊತ್ತು ನಿಂತಿದ್ದ. ಕಡೆಗೆ ಊಟದ ಹಾಲಲ್ಲೇ ಅಷ್ಟೇ ಮಸ್ತ್ ಜನ, ಜನ ಅಂದ್ರೆ ಜನ. navarathri ಟೈಮಿಗೆ ಏನ್ ಕರ ಕೆಮ್ದೆ ಬೇಡ ಅಲ್ಲ, ಅಷ್ಟು ಜನ ಇದ್ದೀರ. ಕಡೆ ನಾವು ಊಟ ಬೇಗ ಆಯ್ತು, ಎಂತಕಂದ್ರೆ ದೊಡ್ಡ ಹಾಲ್ ಇದ್ದಿತ್ತು, ಮಸ್ತ್ ಜನ ಹಾಕ್ಲಕ್ಕ. ಊಟ ಅಲ್ಲಿ ಮಾಡ್ಕೊಂಡ ಮತ್ತೊಂದ್ಸಲ ಅಮ್ಮನಿಗೆ ಒಂದು ಕುಂಕುಮಾರ್ಚನೆ ಕೊಡ್ಕಂತ ಹೇಳಿ ಆ ಬಂತು. ಅಲ್ಲೊಂದು ಕುಂಕುಮಾರ್ಚನೆ ಕೊಡೋಕ್ ಹೋಯ್ತು. ಅಲ್ಲಿ ಯಾರು ಇರ್ಲಿಲ್ಲ ಅಷ್ಟೊತ್ತಿಗೆ. ಊಟ ಎಲ್ಲ ಆದ್ಮೇಲೆಲ್ಲ ಜನ ಎಲ್ಲ ಊಟ ಎಲ್ಲ ಮಾಡ್ಕೊಂಡ ಎಲ್ಲರೂ ಫಸ್ಟಿಗೆ ದೇವ್ರಿಗೆ ಕೈ ಮುಗ್ಕೊಂಡ ಎಲ್ಲ ಬಂದು ಹೋಗಿರ್ತಾರಲ್ಲ, ಕೈ ಮುಗ್ದಾದ್ಮೇಲೆ ಊಟಕ್ಕೆ ಹೋಗಿರ್ತಾರಲ್ಲ, ಹಂಗಾಗಿ ಅಷ್ಟೊತ್ತಿಗೆ ಯಾರು ಜನ ಇರ್ಲಿಲ್ಲ. ನಾವು ಊಟ ಮಾಡಿ ಹೋದ್ಮೇಲೆ ಅಲ್ಲಿ ಹೋಗಿ ದೇವರಿಗೆಲ್ಲ ಕೈ ಮುಕ್ಕೊಂಡು ಕುಂಕುಮಾರ್ಚನೆ ಕೊಟ್ಟು ಸುಮಾರು ಹೊತ್ತು ಕುತ್ಕೊಂಡ ಖುಷಿ ಆಯ್ತು ಅಮ್ಮನವ್ರನ್ನ ಕಂಡ. ದೇವಸ್ಥಾನಕ್ಕೆಲ್ಲ ಹೋಪತ್ತಿಗೆ ಜನ ಎಲ್ಲ ಇಲ್ಲದ್ರು ಖುಷಿ ಆಯ್ತು. ಬೇಗ ಹೋಗಿ ಆ ಅಮ್ಮನವ್ರನ್ನ ಕಂಡು ಖುಷಿ ಆಯ್ತು ಅಂದ. ಈಗ ಮಸ್ತ್ ಜನ ಇದ್ರ ದೇವ್ರನ್ ಕಾಮ್ಕತಿಲ್ಲ, ನುಗ್ಗು ನುಗ್ಲು. ನಾವು ಫಸ್ಟಿಗೆ ಹಂಗೆ ಇತ್ತು, ದೇವ್ರನ್ ಕಾಮ್ಕ ಇಲ್ಲ, ಫುಲ್ ಜನ ರಶ್ ಇದ್ದಿರ, ನೂಕು ನುಗ್ಲೆಲ್ಲ ಇದ್ದಿತ್ತು. ಕಡೆಗ್ ನಾವು ಊಟ ಮಾಡ್ಕೊಂಡು ಹೋದ್ಮೇಲೆ ಅಷ್ಟು ಜನ ಜನನೇ ಇರ್ಲಿಲ್ಲ, ಅಷ್ಟೆಲ್ಲ ಜನನೂ ಇರ್ಲಿಲ್ಲ. ಒಳ್ಳೆ ರೀತಿಯಿಂದ ಕುಂಕುಮಾರ್ಚನೆ ಕೊಟ್ಟ ಅಮ್ಮನ್ ಕಣ್ಕಂಡ ಸುಮಾರು ಹೊತ್ತಲ್ಲೇ ಕುತ್ಕಂತ.
ಅಲ್ಲಿಂದ ನಾವು ನಮ್ಮ ರಿಲೇಷನ್ ಒಬ್ರು ಸಿಕ್ಕರು, ಅವ್ರ ಮನೆಗೆ ಹೋಯ್ತು. ಅಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಆಯಿತು. ಹಂಗೆ ಅಲ್ಲಿಂದ ನಾವು ಮನೆಗೆ ಹೋಪತ್ತಿಗೆ ಒಂದು ಮೂರು ಮೂರುವರೆ ಆಯ್ತೇನೋ. ಈಗ ನಾವು ನೈಟ್ ಒಂದು ಎಂಟು ಗಂಟೆ ಆಗಿರ್ಬೋದು.
ನಾವು navarathri ಮನೆಗೆ ಹೋಗ್ತಾಯಿತ್ತು. ನಾವು ಲೇಟ್ ಆಯ್ತು ಅಂತೇಳಿ ಎಣ್ಸಿದ್ದು, ಬಟ್ ನಾವು ಹೋದ ಕರೆಕ್ಟ್ ಟೈಮ್ ಆಯ್ತು. ಎಂತಕ್ಕಂದರೆ ಅಲ್ಲಿ ಅಂತ ಸ್ಟಾರ್ಟ್ ಮಾಡಿರಲಿಲ್ಲ. ನಾವು ಪೂಜೆ ಎಲ್ಲ ಆಗಿರುತ್ತೇನೋ ಅಂದೆಲ್ಲ ಎಣ್ಸ್ಕಂತ. ಆದ್ರೆ ಅಲ್ಲಿ ಪೂಜೆ ಎಂತ ಸ್ಟಾರ್ಟ್ ಆಗಿಲ್ಲ. ಎಂತಕ್ಕಂದ್ರೆ navarathri ಮನೆ ಅಂದರೆ ಅಡುಗೆ ಎಲ್ಲ ಆಯ್ಕಲ್ಲ, ವೆರೈಟಿ ವೆರೈಟಿ ಅಡುಗೆ. ಎಷ್ಟು ವೆರೈಟಿ ಅಂದರೆ ಅಂದರೆ ಒಂಬತ್ತು ಬಗೆ ಈ ಥರ ಇರುತ್ತೆ, ನಂಗೆ ಗೊತ್ತಿಲ್ಲ. ಮತ್ತು ದೇವ್ರಿಗಂದರೆ ಚಪ್ಪೆ, ಈಗ ಚಕ್ಕುಲಿ ಅದೆಲ್ಲ ಚಪ್ಪಿ ಇರ್ಕಂಬ್ರು ಉಪ್ಪು ಹಾಕದೆ ಮಾಡ್ಕಂಬ್ರಪ್ಪ. ನಂಗೆ ನನಗೂ ಸರಿ ಗೊತ್ತಿಲ್ಲ ಅದು.
ತಿಂಡಿ ಅಂದರೆ ಚಕ್ಕುಲಿ, ನಿಪ್ಪಟ್ಟು, ಕಜ್ಜಾಯ, ಕರ್ಜಿಕಾಯಿ ಹೀಗೆ ಸುಮಾರು ಬಗೆ ತಿಂಡಿ ಎಲ್ಲ ಮಾಡ್ತಾರೆ. ಅದಕ್ಕೆ ಯಾವುದಕ್ಕೂ ಉಪ್ಪು ಹಾಕೋಕಿಲ್ಲ ಅಂತ ಸಪ್ಪೆ ಸಪ್ಪೆ ಮಾಡ್ಕಂಥೇಳಿ ಎನ್ಸ್ತಾರೆ. ಎಂತಕ್ಕಂದ್ರೆ ನಾವು ಒಂದ್ಸಲ ಅಜ್ಜಿ ಮನೆಗೆ ಹೋದಲ್ಲೇ ದೇವ್ರಿಗೆ ಇಟ್ಟದ್ದೆಲ್ಲ ಅಂದರೆ ಎರಡು ಮೂರು ದಿನ ಇರ್ತಾಯಿತ್ತು ಅಜ್ಜಿ ಮನೇಲೆಲ್ಲ ಉಳಿತಾಯಿತ್ತು. ದೇವ್ರಿಗೆ ಇಟ್ಟದ್ದು ಅಂಥೇಳಿ ಎಲ್ಲ ಕೊಡ್ತಿದ್ರು. ಅದು ಚಪ್ಪೆ ಸಪ್ಪೆ ಸಪ್ಪೆ ಇರ್ತಿತ್ತು. ಅದಕ್ಕೆ ಉಪ್ಪೆಂತ ಹಾಕೋದಿಲ್ಲ ಅಂತ ನಂಗೆ ಅವತ್ತು ಗೊತ್ತಾಯಿತು. ಅಂದರೆ ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆಲ್ಲ ಮಾತ್ರ ಉಪ್ಪೆಂತ ಹಾಕೋದಿಲ್ಲ ಇತ್ತು. ಕಡೆ ಮತ್ತೆ ಸ್ವಲ್ಪ ಬಂದರಿಗೆ ಅಂತ ಕೊಡೋಕಂತೇಳಿ ಮತ್ತೆ ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ. ದೇವರಿಗೆ ನೈವೇದ್ಯಕ್ಕೆ ಫಸ್ಟೇ ಮಾಡಿರ್ತಾರೆ, ಬಂದರಿಗೆಲ್ಲ ಕೊಡೋಕ್ಕೆ ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ. ಅದಕ್ಕೆಲ್ಲ ನಾರ್ಮಲಾಗಿ ಉಪ್ಪೆಲ್ಲ ಹಾಕಿ ಇರ್ತಾರೆ, ಸಪ್ಪೆ ಇರೋದು.
ಇದೆಲ್ಲ.
ದೇವರಿಗೆ ಅಂಥೇಳಿ ಒಂಬತ್ತು ಬಗೆ ಮಾಡಿರ್ತಾರೆ. ಅದನ್ನು ಸ್ವಲ್ಪ ನೈ ನೈವೇದ್ಯಕ್ಕೆ ಇಡುವಷ್ಟೇ ಮಾಡಿರ್ತಾರೆ. ಮತ್ತು ಉಳ್ದದ್ದನ್ನೆಲ್ಲ ಅಂದರೆ ಚಕ್ಕೋಲಿ, ಸುಕ್ಕಿನುಂಡೆ ಈ ಥರ ಒಂದೆರಡು ಬಗೆ ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ ಎಲ್ಲರಿಗೂ ಕೊಡೋಕಂಥೇಳಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ. ಅದಕ್ಕಿಂತ ಫಸ್ಟ್ ಜಲ ತಪ್ಪು ಶಾಸ್ತ್ರ ಅಂತೇಳಿ ಇತ್ತು. ನಾ ಅದನ್ನು ವೀಡಿಯೋ ಮಾಡೋಕ್ಕೋಗಿಲ್ಲ, ಯಾಕಂದರೆ ಮಳೆ ಬರ್ತಾ ಇದ್ದಿತ್ತು. ಅಷ್ಟೊಂದು ಮಳೆ ಇರಲಿಲ್ಲ, ಸ್ವಲ್ಪ ಹಗುರ ಮಳೆ ಬರ್ತಾಯಿತ್ತು. ಮತ್ತು ಫುಲ್ ಜನ ಎಲ್ಲ ಹೊರಗೆ ಇದ್ದೀರ, ಆ ರಶ್ ಇದ್ದಿತ್ತು. ನಾನು ಮಾಡೋಕ್ಕೋಗಲಿಲ್ಲ ನಾನು ವೀಡಿಯೋ ಎಲ್ಲ. ನಂಗೆ ಫಸ್ಟಿಗೆ ಗೊತ್ತಾಯಿಲ್ಲ ಅಲ್ಲೇ ಎಂತ ಸುಮ್ಮನೆ ಹೋಯ್ರೇನ ಅಂದು ಎಣಿಸಿದೆ. ಕಡೆಗೆ ಗೊತ್ತಾಯ್ತು ಜಲ ತಪ್ಪು ಶಾಸ್ತ್ರ ಇತ್ತು, ಜಲ ಜಲ ತಪ್ಪಕ್ಕೆ ಹೋಯ್ರ ಅಂಥೇಳಿ. ಮನೆ ಹಿರಿಯರು ಇರ್ತಾರಲ್ಲ, ಅಂದರೆ ಅವರು ಪೂಜೆ ಮಾಡುವರ, ಅವರು ಬಾವಿಗೆ ಪೂಜೆನ ಮಾಡಿ ಒಂದು ಕೊಡಪನದಲ್ಲೇ ಜಲನ ತಂದು ಅದನ್ನು ಎಲ್ಲಿ ಪೂಜೆ ಮಾಡ್ತಾರೆ ಆ ಜಾಗದಲ್ಲಿಟ್ಟು ಒಂದು ಕಾಯಿನ ಇಟ್ಟು ಅದಕ್ಕೆ ದೇವ್ರ ಮುಖವಾಡ ಹಾಕ್ತಾರೆ. ಕೆಲವು ದೇವರಿಗೆ ಅಲಂಕಾರ ಎಲ್ಲ ಮಾಡ್ತಾರೆ, ಅಂದರೆ ಸೀರೆ ಎಲ್ಲ ಉಡಿಸಿ ಚಿನ್ನ ಎಲ್ಲ ಇರುತ್ತಲ್ಲ ದೇವ್ರಿಗೆ ಅಂಥೇಳಿ ಮಾಡಿರೋದು, ಅದನ್ನೆಲ್ಲ ಹಾಕಿ ಒಳ್ಳೆ ಮಾಡಿ ಅಲಂಕಾರ ಮಾಡ್ತಾರೆ. ಸೀರೆ ಎಲ್ಲ ಉಡಿಸಿ ದೇವರಿಗೆ ಚಿನ್ನ ಎಲ್ಲ ಹಾಕಿ ಹೂವೆಲ್ಲ ಏರಿಸಿ ಅಲಂಕಾರ ಮಾಡಿ ಇಡ್ತಾರಲ್ಲ, ಅದನ್ನು ಕಾಮ್ಕೆ ಒಂಥರ ಖುಷಿ ಆಯ್ತು. ಇನ್ನೀಗ ಮಂಗಳಾರತಿ ಮಾಡೋ ಮಾಡ್ತಾಯಿದ್ರು.
ಮಂಗಳಾರತಿ ಆಯಿತು, ಒಳ್ಳೆ ಪ್ರಸಾದನೂ ಆಯಿತು. ಹಾಗೆ ನಾವೆಲ್ಲ navarathri ಹೊಪ್ಪತ್ತಿಗೆ ಹೂವಿನ ಕೊನೆ ತಕೊ ಹೋದಿದ್ರೆ ನಮಗೆ ಸಪ್ರೇಟ್ ಸಪ್ರೇಟ್ ಮಂಗಳಾರತಿ ಮಾಡಿ ಕೊಡ್ತ್ರು. ಸಪ್ರೇಟ್ ಸಪ್ರೇಟ್ ಎಂತಕ್ಕೆ ಹೇಳಿದೆ ಅಂದರೆ, ಈಗ ದೇವಸ್ಥಾನದಾಗೆಲ್ಲ ನಾವೆಲ್ಲರೂ ಹೋದವಾಗ ಮಂಗಳಾರತಿ ಕೊಟ್ಟರೆ ಅಂತೂ ಈ navarathri ಟೈಮಲ್ಲಿ ಅಂತಲ್ಲ, ಮೇ ಬೇರೆ ಟೈಮಲ್ಲಾರು ಮಸ್ತ್ ಜನ ಇದ್ದಾಗತ್ತಿಗೆಲ್ಲ ಹೋರೆ ಅವರು ಎಲ್ಲರದು ಒಟ್ಟೆ ಒಂದು ಮಂಗಳಾರತಿ ಮಾಡಿ ಬಿಡ್ತಾರೆ. ಅದಕ್ಕೋಸ್ಕರ ಹೇಳಿದೆ ಸಪ್ರೇಟ್ ಸಪ್ರೇಟ್ ಮಾಡ್ತಂದೇಳಿ. ಇಲ್ಲ ಹಾಗೆ ಒಬ್ಬೊಬ್ರದ್ದೇ ಸಪ್ರೇಟಾಗಿ ಮಾಡ್ರೆ.
ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು
ವಿಷ್ಣುಮಾಯೇತಿ ಶಬ್ದಿತಾ.
ವಿಷ್ಣುಮಾಯೇತಿ ಸಂಸ್ಥಿತಾ.
ನಮಸ್ತಸ್ಯಂ ನಮಸ್ತಸ್ಯಂ
ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮೋ ನಮಃ.
ನಮಸ್ತಸ್ಯೈ ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು
ಚೇತನೇತಿ ಅಭಿಧೇಯತೆ.
ಚೇತನೇತಿ ಅಭಿಧೇಯತೆ.
ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ.
ಬುದ್ಧಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತಾ.
ನಿದ್ರಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಸುಧಾರೂಪೇಣ ಸಂಸ್ಥಿತಾ.
ಕ್ಷುಧಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತಾ.
ಛಾಯಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ
ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಕೃಷ್ಣರೂಪೇಣ ಸಂಸ್ಥಿತಾ
ತೃಷ್ಣರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮೋ ನಮಃ.
ನಮಸ್ತಸ್ಯೈ ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ
ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಜಾತಿರೂಪೇಣ ಸಂಸ್ಥಿತಾ
ಜಾತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮೋ ನಮಃ.
ನಮಸ್ತಸ್ಯೈ ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಲಜ್ಜರೂಪೇಣ ಸಂಸ್ಥಿತಾ
ಲಜ್ಜರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ
ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ
ಕಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮಸ್ತಸ್ಯೈ
ನಮಸ್ತಸ್ಯೈ ನಮೋ ನಮಃ.
ನಮಸ್ತಸ್ಯೈ ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ
ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ವೃತ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಮೃತಿರೂಪೇಣ ಸಂಸ್ಥಿತಾ
ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತಾ
ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು
ಯಾ ದೇವಿ ಸರ್ವಭೂತೇಷು
ದಯ ನಮಸ್ತಸ್ಯೈ ನಮಸ್ತಸ್ಯೈ. ಎಲ್ಲರೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ಸಂಪತ್ತು ನೆಮ್ಮದಿ ಆಯುರ ಆರೋಗ್ಯ ಎಲ್ಲವನ್ನು ಕೊಟ್ಟು ಎಲ್ಲರೂ ಮಾಡುವಂಥ ಉದ್ಯೋಗ ವೃತ್ತಿಯಲ್ಲಿ ಎಲ್ಲರನ್ನು ಅನುಗ್ರಹ ಕೊಟ್ಟು ನೆರವೇರಿಸಬೇಕು. ಮನೆಯಲ್ಲಿ ಆಗುವಂಥ ಹಿರಿಯರಿಗೆ ದೀರ್ಘಾಯು.
ಯಾರು ಬೇಜಾರು ಮಾಡ್ಕೊಂಬೇಡಿ, ವೀಡಿಯೋ ಲ್ಯಾಗ್ ಆತಂತೇಳಿ ಸ್ವಲ್ಪ ಸ್ಪೀಡ್ ಮಾಡಿದೆ. ಹಾಗೆ ಪೂಜೆ ಎಲ್ಲ ಕಂಡ್ರಿ ಅಲ್ಲ, ಪೂಜೆ ಎಲ್ಲ ಆದಮೇಲೆ ಊಟ ಮಾಡ್ಕೊಂಡು ನಾವು ಮನೆಗೆ ಹೊರಟು. ನಾವು ಮನೆಗೆ ಹೋಗೋತ್ತಿಗೆ ಕಳ್ವಾಡಿ ದೇವಸ್ಥಾನದಲ್ಲೇ ಶಾರದೋತ್ಸವದ್ದು ಲಾಸ್ಟ್ ದಿನ ಇದ್ದಿತ್ತು, ಅದು ಮೆರವಣಿಗೆ ಇದ್ದಿತ್ತು. ಅದನ್ನು ಕಂಡು ಕಂಡು ಹಾಗೆ ಮನೆಗೆ ಹೋಯ್ತು. ಮನೆಗೆ ಹೋಗೋತ್ತಿಗೆ ಹನ್ನೊಂದು ಮುಕ್ಕಾಲಾಯಿತು.
ಸೊ ಗೈಸ್, ಕಂಡ್ರಲ್ಲ, ಇದು ನನ್ನ ಇವತ್ತಿನ vlog ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. Thank you so much. Bye.